ಸಂಘಟನೆ ಹೋರಾಟಕ್ಕೆ, ತಾಲೂಕು ಸಂಘಟನೆ ಹೋರಾಟಕ್ಕೆ.
ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರದ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಅತ್ಯುನ್ನತ ಭಾರತ ದೇಶದ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಂತ ಕಿಶೋರ್ ಅವರನ್ನ ಈ ದೇಶದಿಂದ ಗಡಿಪಾರು ಮಾಡಬೇಕು. ತಕ್ಷಣ ಅವರನ್ನ ಅರೆಸ್ಟ್ ಮಾಡಬೇಕು.
ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಿಗೆ ಅವಮಾನ ಮಾಡಿದ ನಾಲ್ಕಕ್ಕೆ ಜಾತಿವಾದಿ ಸೋಳಮಗ ಕಿಶೋರ್ ರಾಕೇಶ್ಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಒಕ್ಕಲೆ ಬೇಕರೆ ಕಿಶೋರ್ ರಾಕೇಶ್ ಚಡ್ಡಿ ಕಳೆ, ಒಕ್ಕಲೆ ಬೇಕರೆ ಕಿಶೋರ್ ರಾಕೇಶ್ ಚಡ್ಡಿ ಕಳೆ, ಒಕ್ಕಲೆ ಬೇಕರೆ ಕಿಶೋರ್ ರಾಕೇಶ್ ಚಡ್ಡಿ ಕಳೆ. ಜಿಂದಾಬಾದ್, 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 ಜಿಂದಾಬಾದ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಈ ದೇಶದ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದ ನಾಲ್ಕು ಕಿಶೋರ್ ರಾಕೇಶ್ಗೆ ಧಿಕ್ಕಾರ. ಈ ದೇಶದ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಅಪಮಾನ ಮಾಡಿದ ವಕೀಲ ಕಿಶೋರ್ ರಾಕೇಶ್. ಎಲ್ಲ ಸಾರ್ವಜನಿಕರು ಈ ಹೋರಾಟಕ್ಕೆ ಅನುಕೂಲ ಮಾಡಿಕೊಡ್ಬೇಕು, ಸಹಕರಿಸಬೇಕಂತ ಅಲ್ಲಿ ಕೇಳಿಕೊಳ್ತೇನೆ. ಎಲ್ಲ ಸಾರ್ವಜನಿಕರು, ಈ ದೇಶದ ಎಲ್ಲಾ ಸಾರ್ವಜನಿಕರಿಗೆ ಆದಂತ ಅಪಮಾನ ಆಗಿರ್ತದೆ ಬಂಧುಗಳಿದೆಲ್ಲ.
ತಂತ್ರ ಮಂತ್ರದ ಜಾಲವ ಹರಿದು ಬೌದ್ಧರಾಗುತ್ತೇವ, ಎಂದು ಧರ್ಮ ತೊರೆಯುತ್ತೇವ. ನಡೆಯುತ್ತೇವ ನಾವು, ನಡೆಯುತ್ತೇವ ನಾವು, ನಡೆದ ನಡೆಯುತ್ತೇವ. ಬಾಬಾ ಸಾಹೇಬರ ಮಾರ್ಗದಿ ನಡೆದು ಬೌದ್ಧರಾಗುತ್ತೇವ, ಭಾರತ ಬೌದ್ಧ ಮಾಡುತ್ತೇವ.
ನಡೆಯುತ್ತೇವ ನಾವು, ನಡೆಯುತ್ತೇವ ನಾವು, ನಡೆದ ನಡೆಯುತ್ತೇವ. ಬಾಬಾ ಸಾಹೇಬರ ಮಾರ್ಗದಿ ನಡೆದು ಬೌದ್ಧರಾಗುತ್ತೇವ, ಭಾರತ ಬೌದ್ಧ ಮಾಡುತ್ತೇವ, ಭಾರತ ಬೌದ್ಧ ಮಾಡುತ್ತೇವ. ಜೈ ಭೀಮ್.
ಶೂ ಎಸೆತವನ್ನ ಖಂಡಿಸಿ ಇವತ್ತು ಹುಣಸಗಿ ಸಾಮೂಹಿಕ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ರಸ್ತೆ ತಡೆಯನ್ನ ಮಾಡಿ ಮಾನ್ಯ ಕೇಂದ್ರ ಸಚಿವ.